Hi friends, welcome back to my channel. ನಾನು ಶೋಭಾ. ನಾನಿವತ್ತು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ವ್ಲಾಗ್ಸ್ ಆಗಿರುತ್ತೆ. ಸೊ ಸಂಜೆ ಬೇಗ ಬಂದ್ವಿ. ಇವತ್ತು ಶುಕ್ರವಾರ ಪೂಜೆ ಎಲ್ಲ ಮಾಡ್ಕೋಬೇಕು, ಹಾಗಾಗಿ ಬೇಗನೆ ಬಂದು, ಸೊ ಬೇಗ ಬೇಗನೆ ಬಂದು ಫಸ್ಟು ಸ್ನಾನನ ಮುಗಿಸಿ ಆಮೇಲೆ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಒಂದು ಡೈಲಿ ವ್ಲಾಗ್ ಯಾವ ರೀತಿ ಇರುತ್ತೆ, ಸೊ ಪೂರ್ತಿ ವ್ಲಾಗ್ಸ್ ನೋಡಿ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋಗೆ ಯಾರು ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಮೊದಲು ನೀವೇ ನೋಡ್ಬೋದು. ಸೊ ಬನ್ನಿ, ಇವತ್ತಿನ ಒಂದು ಮನೆಯಿಂದ ಡೈಲಿ ಬ್ಲಾಗ್ ಯಾವ ರೀತಿ ಇರುತ್ತೆ ಅಂಥೇಳಿ ಸೊ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ ಫ್ರೆಂಡ್ಸ್. ಸೊ ಬಂದ ಕೂಡಲೇ ಫಸ್ಟು ಸ್ನಾನ ಮಾಡಿಕೊಂಡೆ. ಹಾಗೆ ಇವಾಗ ಪಾಪುಗೆ ಕಿಚಡಿ ಮಾಡಿ ತಿನ್ನಿಸ್ಬೇಕು. ಸೊ ಮೆಂತೆ ಕಿಚಡಿ ಮಾಡ್ತಾಯಿದ್ದೀನಿ. ಡೈಲಿ ಒಂದೊಂದು ಅಂದರೆ ಕಿಚಡಿಗಳನ್ನ ಮಾಡಿ ತಿನ್ನಿಸ್ತೀನಿ. ನಿನ್ನೆ ವೆಜಿಟೇಬಲ್ ಆ ಥರ ಕಿಚಡಿ ಮಾಡಿ ತಿನ್ನಿಸಿದ್ದೆ, ಮೊನ್ನೆ ಬೀಟ್ರೂಟ್ ತಿನ್ನಿಸಿದ್ದೆ, ಇವತ್ತು ಮೆಂತ್ಯ ಸೊಪ್ಪು ತೊಗೊಬಂದಿದ್ವಿ ನಿನ್ನೆ. ಹಾಗಾಗಿ ಇವತ್ತು ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಮಿಕ್ಕಿಸ್ಕೊಂಡಿದ್ದೆ. ಹಾಗಾಗಿ ಮೆಂತ್ಯ ಸೊಪ್ಪಿನ ಕಿಚಡಿ ಮಾಡಿ ತಿನ್ನಿಸ್ತೀನಿ. ಹಾಗೆ ಪೂಜೆ ಕೂಡ ಮಾಡ್ಕೋಬೇಕು. ಸೊ ಫಸ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಪಾಪುಗೆ ತಿನ್ನಿಸಿ ಆಮೇಲೆ ಅಡುಗೆ ಕೂಡ ಮಾಡ್ಕೋಬೇಕು. ಸೊ ಏನು ಅಡುಗೆ ಮಾಡ್ಕೊಳ್ಳೋದು ಅಂದರೆ ಆಲೂಗಡ್ಡೆ ತೊಗೊಂಬಂದಿದ್ದೀನಿ. ಸೊ ಆಲೂಗಡ್ಡೆ ಗೊಜ್ಜು, ಹಾಗೆ ಚಪಾತಿ, ಒಂದು ಸ್ವಲ್ಪ ರೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ನೈಟ್ಗೆ. ಸೊ ಬನ್ನಿ ಏನೇನು ಮಾಡ್ಕೊಳ್ತೀನಿ, ಸೊ ಏನು ಆಯ್ತಾ ಅಂಥೇಳಿ ಸೊ ಬ್ಲಾಗ್ನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ, ಓಕೆನಾ? ಸೊ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಸೊ ಇಲ್ಲಿ ಬಂದಿದ್ದು ನಾನು ಫ್ಯಾನ್ ಹಾಕಿದ್ದೀನಿ. ಸ್ವಲ್ಪ ಬೆಳೆ ಮಧ್ಯಾಹ್ನದಿಂದ ಫುಲ್ಲು ತಲೆ ನೋಯ್ತಾ ಇತ್ತು. ಸೊ ಆದ್ರೂ ನಾನು ಹೇರ್ ವಾಶ್ ಮಾಡಿಕೊಂಡೆ. 3-4 ದಿವಸ ಆಗಿತ್ತು ಹೇರ್ ವಾಶ್ ಮಾಡಿರಲಿಲ್ಲ, ಹೇರ್ ವಾಶ್ ಮಾಡಿಕೊಂಡೆ. ಸೊ ಇಲ್ಲಿ ಫ್ಯಾನ್ ಗಾಳಿ ತುಂಬಾ ಜೋರಾಗಿ ಬರುತ್ತೆ. ಸೊ ಚೇತು ಅಮ್ಮ ಎಲ್ಲ ಈ ರೂಮಲ್ಲಿ ಮಲಗ್ತಾರೆ, ಹಾಗಾಗಿ ಇಲ್ಲಿ ಫ್ಯಾನ್ ಸ್ವಲ್ಪ ಜೋರಾಗಿ ಬರುತ್ತೆ. ನೋಡಿ ಫ್ಯಾನ್ ಎಷ್ಟು ಜೋರಾಗಿ ತಿರುಗ್ತಾ ಇದೆ ಅಂತ ಹೇಳಿ. ಸೊ ಬನ್ನಿ ಇವಾಗ ಹೇರ್ನ ಒಣಗಿಸ್ಬಿಟ್ಟು ಆಮೇಲೆ ಪೂಜೆ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ. ಸೊ ಹೇರ್ ಈ ಥರ ಬಿಟ್ಕೊಂಡು ನಂಗೆ ಕೆಲಸ ಮಾಡೋದಕ್ಕಾಗಲ್ಲ, ಹಾಗಾಗಿ ಹೇರ್ ಒಣಗಿಸ್ಬಿಟ್ಟು ಮೇಲೆ ಕಟ್ಟಿ ಆಮೇಲೆ ನಾನು ಬೇರೆ ಕೆಲಸ ಏನೇನಿದೆ, ಹಾಗೆಯೇ ಬಟ್ಟೆ ಕೂಡ ಸ್ನಾನ ಮಾಡ್ಕೊತೇನೆ. ಬಟ್ಟೆ ಎಲ್ಲನೂ ವಾಶ್ ಮಾಡಿ ಹಿಂಡಾಕಿ ಬಂದಿದ್ದೀನಿ. ಸೊ ಇವಾಗ ಫಸ್ಟು ಪೂಜೆ ಮುಗಿಸಿ ಆಮೇಲೆ ಬನ್ನಿ ಏನೇನು ಅಂತ ಹೇಳಿ ಸೊ ಪೂರ್ತಿ ವ್ಲಾಗ್ಸ್ ನೋಡಿ. ಹೋಗಿ ನಾನು ಮೆಂತ್ಯ ಸೊಪ್ಪಿನ ಕಿಚಡಿ ಮಾಡ್ತಾಯಿದ್ದೀನಿ. ದಿವಸ ಒಂದೊಂದು ಥರದ್ದು ಕಿಚಡಿ, ಅಂದರೆ ಒಂದು ದಿವಸ ಸೊಪ್ಪುದು, ಸೊ ಒಂದು ದಿವಸ ಮಾಮೂಲಿ ಬೇಳೆ ತರಕಾರಿ ಆ ಥರ ಹಾಕಿ ಮಾಡಿಕೊಡ್ತಾಯಿದ್ದೀನಿ. ಒಂದು ಸ್ವಲ್ಪ ಹೆಸರು ಬೇಳೆ ತೊಗೊಂಡಿದ್ದೀನಿ ಒಂದಿಷ್ಟೇ ಇಷ್ಟು. ಹಾಗೆಯೇ ಮೆಂತ್ಯ ಸೊಪ್ಪು ಒಂದು ಹಿಡಿ ಆಗೋಷ್ಟು ಬರೀ ಎಲೆ ಎಲೆ ಬಿಡಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ, ಒಂದು 7-8 ಕಾಳಷ್ಟು ಜೀರಿಗೆ, ಒಂದು ಚಿಟಿಕೆ ಆಗೋಷ್ಟು ಇದು ಸಾಸಿವೆ, ಒಂದೇ ಒಂದು ಬೆಳ್ಳುಳ್ಳಿನ ಈ ರೀತಿ ಜಜ್ಜಿ ತೊಗೊಂಡಿದ್ದೀನಿ, ಒಂದೇ ಒಂದು ಕರಿಬೇವೆಲೆ. ಹಾಗೆ ಬೆಳಿಗ್ಗೆ ರೈಸ್ ಏನಿದೆ, ಸೊ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಜಾಸ್ತಿ ತಿನ್ನಲ್ಲ ಅವನು, ಹಾಗಾಗಿ ಈ ರೀತಿ ಹಾಕಿ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲಿ ಕುಕ್ಕರ್ಗೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಚೆನ್ನಾಗಿ ಬಿಸಿ ಆಗಿಬಿಟ್ಟಿದೆ. ಇವಾಗ ಮೆಂತ್ಯ ಸೊಪ್ಪು, ಹಾಗೆ ಇದು ಸಾಸಿವೆ, ಜೀರಿಗೆ ಎಲ್ಲ ತಗೊಂಡಲ್ಲ, ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕ್ಕೊಳ್ಳೋಣ. ಸೊಪ್ಪನ್ನ ನೀಟಾಗಿ ಒಂದು 3-4 ನೀರಿಂದ ವಾಶ್ ಮಾಡಿ ತೊಗೊಂಡಿದ್ದೀನಿ ಸೊಪ್ಪನ್ನ. ಬೇಳೆನೂ ಸೇರಿಸ್ಕೊಂಡ್ಬಿಡ್ತೀನಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ನೀರು ಹಾಕ್ತೀನಿ ಇದಕ್ಕೆ. ಸ್ವಲ್ಪ ತುಪ್ಪದಲ್ಲೇ ಚೆನ್ನಾಗಿ ಬಾಡಿಸ್ಬೇಕು. ಜಸ್ಟ್ ಒಂದು ಪಿಂಚ್ ಆಗುವಷ್ಟು ತುಪ್ಪ ಹಾಕಿದ್ದೀನಿ, ಜಾಸ್ತಿ ತುಪ್ಪ ಕೊಡಬಾರ್ದು, ಹಾಗಾಗಿ ಸ್ವಲ್ಪನೇ ಹಾಕಿದ್ದೀನಿ. ಚಿಟಿಕೆ ಆಗುವಷ್ಟು ಅರಿಶಿನ ಪುಡಿ, ಒಂದು ಚಿಟಿಕೆ ಆಗುವಷ್ಟು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಸೊ ಅದು ಹೇಳೋದು ಮರ್ತಿದ್ದೆ ನಾನು. ಬೇಕಾದರೆ ಕಾಳು ಮೆಣಸು ಹಾಕ್ಕೋಬೋದು ಇದರಲ್ಲಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದ ಕೂಡಲೇ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಕಿಚಡಿ ಅಂದರೆ ಮೆತ್ತಗಿರಬೇಕಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಕರೆಕ್ಟಾಗಿ ಒಂದು 7ರಿಂದ 8 ವಿಸಿಲ್ ಹಾಕಿಸ್ಕೊಂಡ್ರೆ ನುಣ್ಣಗೆ ಬೆಂದಿರುತ್ತೆ. ಆವಾಗ ನ್ಯಾಶ್ ಮಾಡಿ ತಿನ್ನಿಸೋದಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ನಾನು ಸಾಯಂಕಾಲ ಒಂದು 7:30 8 ಗಂಟೆಗೆಲ್ಲನೂ ಈ ರೀತಿ ತಿನ್ನಿಸ್ತೀನಿ. ಆಮೇಲೆ ನಾವು ಏನು ಅಡುಗೆ ಮಾಡ್ಕೊತೀವೋ ಅದನ್ನು ಮತ್ತೆ ಆಮೇಲೆ ತಿನ್ನಿಸ್ತೀನಿ ನಾನು. ಆ ಥರ ಬೇಯಿಸಿರೋಂಥ ಅನ್ನ, ಅಕ್ಕಿ ಹಾಕ್ಕೊಳ್ತಾ ಇದ್ದೆ. ಇವತ್ತು ಅನ್ನ ಇತ್ತಲ್ಲ, ಸೊ ಬೇಗ ಆಗುತ್ತೆ ಅಂಥೇಳಿ ಅನ್ನನೇ ಹಾಕ್ತಾಯಿದ್ದೀನಿ. ಬೆಂದಿರೋಂಥ ಅನ್ನ ಹಾಕಿದ್ರೆ ಇನ್ನೊಂಚೂರು ಮೆತ್ತಗಾಗತ್ತೆ. ಸಾಕಿಷ್ಟೇ. ಹಾಕಿದಾದಮೇಲೆ ಆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಕರೆಕ್ಟಾಗಿ ಒಂದು 7ರಿಂದ 8 ವಿಸಿಲ್ ಹಾಕಿಸ್ಕೊಳ್ಳೋಣ. ಬೇಗ ವಿಸಿಲ್ ಬಂದುಬಿಡತ್ತೆ, ಇದು ಕಡಿಮೆ ಅಲ್ವಾ ಇರೋದು. ಹಾಗಾಗಿ ಒಂದು 7-8 ವಿಸಿಲ್ ಹಾಕಿ ಕುಕ್ಕರ್ ಪೂರ್ತಿ ತಣ್ಣಗಾದ್ಮೇಲೆ ಮತ್ತೆ ತೋರಿಸ್ತೀನಿ. ಕ್ಲೋಸ್ ಮಾಡಿಟ್ಟಿದ್ದೀನಿ. ಇದು ವಿಸಿಲ್ ಹಾಕಲಿ ಒಂದು 7-8 ವಿಸಿಲು. ಕಿಚಡಿ ರೆಡಿಯಾಗಿದೆ. ಸೊ ನೋಡ್ಬೋದು, ಏರ್ ಕೂಡ ಹೋಗಿ ಪೂರ್ತಿಯಾಗಿ ಗ್ಯಾಸ್ ಆಫ್ ಮಾಡಿ ತುಂಬ ಹೊತ್ತಾಯಿತು. ಸೊ ಬನ್ನಿ, ಬಿಸಿ ಬಿಸಿ ಇದ್ದಾಗಲೇ ಪಾಪುಗೆ ಕಿಚಡಿನ ಮಾಡಿ ತಿನ್ನಿಸ್ಬಿಡೋದು. ಆಗಿದೆ. ಸ್ವಲ್ಪ ನೀರು ಕಮ್ಮಿ ಆಯ್ತೇನೋ, ಸೊ ಮೊಸರು ಹಾಕಿ ತಿನ್ನಿಸ್ತೀನಿ, ಸರಿ ಹೋಗುತ್ತೆ. ಎಷ್ಟು ತಿಂತಾನೆ ನೋಡಿಕೊಂಡು ಈ ರೀತಿ ನ್ಯಾಶರಲ್ಲಿ ನ್ಯಾಶ್ ಮಾಡಿ ತಿನ್ನಿಸ್ತೀನಿ. ಇಲ್ಲಾಂದರೆ ಅವನು ಏನು ವೆಜಿಟೇಬಲ್ ಏನೂ ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಈ ರೀತಿ ಮಾಡಿ ಸೊ ಯಾವುದಾದ್ರೂ ರೂಪದಲ್ಲಿ ಸೊ ಹೆಲ್ದಿಯಾಗಿರುವಂಥ ಅಡುಗೆಗಳು ತಿನ್ನಲಿ ಅನ್ನೋದಕ್ಕೋಸ್ಕರ ಈ ರೀತಿ ಮಾಡಿಕೊಡ್ತೀನಿ. ಸೊ ಹಾಗೆ ನಿಮ್ಮ ಹತ್ರನೂ ತೋರಿಸ್ತಾ ಇರ್ತೀನಿ. ನಿಮ್ಮ ಮನೆಯಲ್ಲೂ ಚಿಕ್ಕ ಮಕ್ಕಳಿದ್ರೆ ನೀವು ಮಾಡಿ ತಿನ್ನಿಸ್ಬೋದು. ಹಾಗಾಗಿ ಸೊ ಈ ರೀತಿಯಾಗಿ ತುಂಬಾ ಹೆಲ್ದಿಯಾಗಿರುತ್ತೆ, ಹಾಗಾಗಿ ಈ ರೀತಿ ಮಾಡಿ ತಿನ್ನಿಸ್ತೀನಿ. ಸೊ ನೋಡಿ, ಇಷ್ಟು ಸಾಕು, ಇಷ್ಟು ಅಂಜಲಿ ತಿನ್ಕೋತಾಳೆ. ಸೊ ಬನ್ನಿ, ಇದನ್ನು ನ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ ಫಸ್ಟು. ಓಕೆನಾ? ಸ್ವಲ್ಪ ಬೆಚ್ಚಗಿದೆ, ಜಾಸ್ತಿ ಬಿಸಿ ಏನೂ ಇಲ್ಲ. ಇದನ್ನು ಹಾಗೆಯೇ ಸ್ವಲ್ಪ ಬೆಚ್ಚಗಿದ್ದಾಗಲೇ ನ್ಯಾಶ್ ಮಾಡಿ ತಿನ್ನಿಸ್ತೀನಿ. ಅಷ್ಟೇ ಆಗೋಯ್ತು, ಅಷ್ಟೇ ಇದೆ. ಸೊ ಒಂದು ತಟ್ಟೆಗೆ ಹಾಕಿ ತಿನ್ನಿಸ್ಬಿಡ್ತೀನಿ. ನೋಡಿ, ತರ್ತರಿಯಾಗಿ ನ್ಯಾಶ್ ಮಾಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಹಾಗೆ ಮೊಸರು ಹಾಕಿದ್ದೀನಿ. ಸೊ ಈ ರೀತಿ ಹಾಕ್ಸಿದ್ರೆ, ಇಲ್ಲಾಂದರೆ ತುಂಬ ಕಹಿ ಆಗಿಬಿಡುತ್ತೆ, ತಿನ್ನೋದಕ್ಕಾಗಲ್ಲ. ಸ್ವಲ್ಪ ತಿಂದು ನೋಡಿದೆ, ಸ್ವಲ್ಪ ಕಹಿ ಕಹಿ ಇದೆ, ಹಾಗಾಗಿ ಮೊಸರು ಹಾಕಿ ತಿನ್ನಿಸ್ಬಿಟ್ರೆ ಗೊತ್ತಾಗಲ್ಲ. ಸೊ ಮೆಂತ್ಯ ಸೊಪ್ಪು ಅಂದರೆ ಒಂದು ಸ್ವಲ್ಪ ಕಹಿ ಇರುತ್ತೆ, ಹಾಗಾಗಿ ಆದರೆ ಹೆಲ್ದಿ ಕೂಡ ಅಲ್ವ. ಸೊ ಹಾಗಾಗಿ ಅವಾಗವಾಗ ಈ ರೀತಿ ಮಾಡಿ ತಿನ್ನಿಸೋದು. ಸೊ ಬನ್ನಿ, ಇವಾಗ ಪಾಪುಗೆ ತಿನ್ನಿಸ್ಬಿಡೋಣ.
ಪಾಪುಗೆ ತಿನ್ನಿಸ್ತಾ ಇದ್ದೀನಿ. ಸೊ ಊಟ ಮಾಡಿಬಿಟ್ಟು ಓದ್ಕೊತಾನೆ ಇವಾಗ. ಫ್ರೆಂಡ್ಸ್ ನೋಡ್ಬೋದು, ಪೂಜೆ ಕೂಡ ಆಯಿತು. ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ, ಎಲೆ ಎಲ್ಲ ಒಣಗಿತ್ತು. ಸೊ ಎಲ್ಲ ಕಳಶ ಎಲ್ಲ ಚೇಂಜ್ ಮಾಡಿ, ಎಲೆ ಎಲ್ಲ ಹಾಕಿ ಈ ರೀತಿಯಾಗಿ ಪೂಜೆ ಎಲ್ಲ ಮಾಡಿದ್ದೀನಿ. ಸೊ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಪೂಜೆ ಆಯಿತು, ಇವಾಗ ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ನೋಡ್ಬೋದು, ಪೂಜೆ ಈ ರೀತಿ ಕ್ಲೀನ್ ಮಾಡಿ ಪೂಜೆ ಆಯಿತು. ಸೊ ಇವಾಗ ಅಡುಗೆ ಬಂದು ಚಪಾತಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಸ್ವಲ್ಪ ಲೇಟ್ ಆಗಿದೆ ಟೈಮು, ಹಾಗಾಗಿ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ಸೊ ಅನ್ನ ಕೂಡ ಕುಕ್ಕರ್ ವಿಸಿಲ್ ಹಾಕಿ ತಣ್ಣಗಾಗ್ತಾ ಬಂತು. ಇವಾಗ ಆಲೂಗಡ್ಡೆ ಸಾಂಬಾರು ಮಾಡ್ಕೊತೀನಿ, ಒಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಯಾವ ರೀತಿ ಮಾಡೋದು ಅಂಥೇಳಿ. ಸೊ ನೋಡೋಣ, ಅದರಲ್ಲಿ ಒಂದು ಸಣ್ಣ ಸಣ್ಣದಾಗಿ ಸ್ವಲ್ಪ ಪನ್ನೀರೆಲ್ಲ ಕಟ್ ಮಾಡಿ ಮಸಾಲೆ ಹಾಕಿ ಯಾವ ರೀತಿ ಮಾಡೋದು ಆಲೂಗಡ್ಡೆ ಪನ್ನೀರ್ ಗೊಜ್ಜು ಥರ ಅಂತೇಳಿ. ಸೊ ಮಾಡ್ಕೊಳ್ಳೋಣ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಬೇಗ ಬೇಗನೆ ಅಡುಗೆ ಮಾಡ್ಕೊಳ್ಳೋಣ. ಮತ್ತು ನೋಡಿ ಇನ್ನೂ ಇಷ್ಟು ಕೆಲಸ ಇದೆ. ಸೊ ಎಲ್ಲ ಕೆಲಸನೂ ಮಾಡ್ಕೋಬೇಕು. ಸೊ ಒಂದೊಂದಾಗಿ ಎಲ್ಲ ಕೆಲಸನ ಮುಗಿಸ್ಕೊಳ್ಳೋಣ. ಇವಾಗ ಬೇಗ ಬೇಗನೆ ಅಡುಗೆ ಮಾಡ್ಕೊಳ್ಳೋಣ ಅಂಥೇಳಿ ಪನ್ನೀರು ಮತ್ತು ಪನ್ನೀರೆಲ್ಲ ತುರಿದು ತೊಗೊಂಡಿದ್ದೀನಿ ನಾನು. ಪನ್ನೀರ್ ತುರಿದ್ರೆ ಎಲ್ಲರಿಗೂ ಸಿಗುತ್ತೆ, ಹಾಗಾಗಿ. ಹಾಗೆ ಮೆಂತ್ಯ ಸೊಪ್ಪು ಸಣ್ಣ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಮಸಾಲೆ ಎಲ್ಲ ರೆಡಿ ಮಾಡಬೇಕು. ಸೊ ಅದರ ಮಸಾಲೆ ರೆಡಿ ಮಾಡೋ ಅಷ್ಟರಲ್ಲಿ ಫಸ್ಟು ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 7-8 ಮೆಣಸಿನ್ಕಾಯಿ ಸ್ವಲ್ಪ ಬಿಸಿ ಬಿಸಿ ನೀರಲ್ಲಿ, ಕುದೀತಾ ಇರೋಂಥ ನೀರಲ್ಲಿ ಒಂದು 10 ನಿಮಿಷ ನೆನೆಸ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಡು ಆದಮೇಲೆ ಗ್ಯಾಸ್ ಆಫ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ಸೊ ಇಟ್ಬಿಡೋಣ. ಚೆನ್ನಾಗಿ ಸಾಫ್ಟಾಗಿರುತ್ತೆ. ಮತ್ತು ಈ ಮೆಣಸಿನ್ಕಾಯಿಂದ ಸಾಂಬಾರು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಆಲೂಗಡ್ಡೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ನೋಡಿ, ಆಲೂಗಡ್ಡೆ ಎಲ್ಲನೂ ನಾನು ನೀರಲ್ಲಿ ಹಾಕಿಟ್ಟಿದ್ದೀನಿ. ಒಂದು ಸ್ವಲ್ಪ ತೊಳೆದ್ಬಿಟ್ಟು ಮೇಲೆ ಸಿಪ್ಪೆ ತೊಳೆದು ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಸಣ್ಣಗೆ ಹೆಚ್ಕೊಳ್ತೀನಿ. ಹಾಗೆ ನೋಡಿ ಮೆಣಸಿನ್ಕಾಯಿ ಚೆನ್ನಾಗಿ ನೆಂದಿದೆ, ಒಂದು 10 ನಿಮಿಷ ನೆಂದಿದೆ ಮಸಾಲೆ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ. ಹಾಗೆ ಒಗ್ಗರಣೆಗೆ ನಾನು ಪನ್ನೀರನ್ನ ಈ ರೀತಿ ತುರಿದು ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಒಗ್ಗರಣೆಗೆ ಇದೆಲ್ಲ ತೋರಿಸ್ತಾ ಇರೋದು. ಸಾಸಿವೆ ಜೀರಿಗೆ ಕರಿಬೇವು ಹಾಗೆಯೇ ಅರ್ಧ ಈರುಳ್ಳಿ ಉದ್ದುದ ಹೆಚ್ಚಿರೋದು, ಇಷ್ಟೆಲ್ಲ ಬೇಕು. ಸೊ ಆಲೂ ಪನ್ನೀರ್ ಸಾಂಬಾರು ಥರ ಇದು ಚೆನ್ನಾಗಿರುತ್ತೆ. ಅದಕ್ಕೆ ಬೇಕಾಗಿರೋಂಥ ಮಸಾಲೆ ನೋಡಿ, ಒಂದು 7-8 ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆಸಿ ಇಟ್ಟಿದ್ದೀನಿ. ಹಾಗೆಯೇ 2 ಈರುಳ್ಳಿ ತೊಗೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಒಂದು 4 ಟೊಮೆಟೊ ಇದೆ ಚಿಕ್ಕ ಚಿಕ್ಕದು. ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಇಡೀ ಆಗುವಷ್ಟು ಹಸಿ ಕೊಬ್ಬರಿ, 1 ಇಂಚಾಗುವಷ್ಟು ಶುಂಠಿ, ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಈ ರೀತಿ ಇಟ್ಟಿದ್ದೀನಿ. ಹಾಗೆಯೇ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ. ಇಷ್ಟೇ. ಸೊ ಈ ಮಸಾಲೆ ಎಲ್ಲನೂ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ಫಸ್ಟು ಎಲ್ಲನೂ ಮಿಕ್ಸಿ ಜಾರ್ಗೆ ಒಂದೊಂದಾಗಿ ಹಾಕ್ಕೊಳ್ಳೋಣ. ಫಸ್ಟು ಕೊಬ್ಬರಿ ಹಾಕ್ತೀನಿ, ಆವಾಗ ನುಣ್ಣಗೆ ರುಬ್ಕೋಬೋದು. ಹಾಗೆ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ನೋಡಿ, ಕಾಳು ಕೂಡ ಹಾಕಿದ್ದಾಯಿತು. ಇನ್ನು ಮೆಣಸಿನ್ಕಾಯಿ ನೀರು ಸಮೇತ ನಾನು ಹಾಕ್ಕೊಳ್ತೀನಿ ರುಬ್ಬೋದಕ್ಕೆ. ಇನ್ನು ಎಕ್ಸ್ಟ್ರಾ ನೀರೇನು ಹಾಕ್ಕೊಳ್ಳಲ್ಲ. ಸೊ ಬನ್ನಿ, ಇದನ್ನು ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋಣ ಫಸ್ಟು. ಆಲೂಗಡ್ಡೆನೂ ಅಷ್ಟೇ, ಮೇಲೆ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಕೆಲವೊಂದು ಒಂದೇ ಒಂದು ಆಲೂಗಡ್ಡೆನ ಈ ರೀತಿ ತೆಳ್ಳಗೆ ಸ್ಲೈಸಾಗಿ ಕಟ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅಂಥೇಳಿ. ಸೊ ಬನ್ನಿ, ಇವಾಗ ಎಲ್ಲ ಸಾಂಬಾರ್ಗೆ ರೆಡಿ ಆಯಿತು. ಸೊ ಬೇಗ ಬೇಗನೆ ಗಟ್ಟಿಯಾಗಿರೋಂಥ ಒಂದು ಆಲೂಗಡ್ಡೆ ಪನ್ನೀರ್ ಸಾಂಬಾರು ಮಾಡ್ಕೊಳ್ಳೋಣ. ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಟ್ಟು ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ. ಎಣ್ಣೆ ಚೆನ್ನಾಗಿ ಬಿಸಿ ಆದ ಕೂಡಲೇ ಸಾಸಿವೆ ಜೀರಿಗೆ ಹಾಕ್ಕೊಳ್ಳೋಣ. ಈರುಳ್ಳಿ, ಇದು ಕರಿಬೇವು ಒಂದು ಸ್ವಲ್ಪ. ಈರುಳ್ಳಿ ಹಾಕಿದ ಕೂಡಲೇ ನಾವಿಲ್ಲಿ ಸೊಪ್ಪೇನಿಟ್ಟಿದ್ದೀವಿ, ಮೆಂತ್ಯ ಸೊಪ್ಪು, ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಆವಾಗ ನಮಗೆ ಕಹಿ ಬರಲ್ಲ. ಎಲ್ಲ ಮೆಂತ್ಯ ಸೊಪ್ಪನ್ನ ಹಾಕಿ ಒಂದ್ಸರಿ ಬಾಡಿಸ್ಕೊಂಡ್ಬಿಡ್ತೀನಿ. ಸೊಪ್ಪೆಲ್ಲನೂ ಎಣ್ಣೆಯಲ್ಲಿ ಬಾಡಿಸೋದ್ರಿಂದ ಬೇಗ ಕಹಿ ಬರಲ್ಲ, ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಫ್ರೈ ಆಗಲಿ. ನೋಡಿ, ಮೆಂತೆ ಮತ್ತು ಈರುಳ್ಳಿ ಎಲ್ಲ ಫ್ರೈ ಆಯಿತು. ಸೊ ಮಸಾಲೆ ನೋಡಿ, ನಾವು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಕಲರ್ ಬರುತ್ತೆ ಅಂಥೇಳಿ. ಸೊ ಬನ್ನಿ, ಇವಾಗ ಮಸಾಲೆನ ಹಾಕ್ಕೊಳ್ಳೋಣ. ಹಸಿ ಮಸಾಲೆನೇ ಇದೆ, ಒಂದು 5 ನಿಮಿಷ ಬಾಡಿಸ್ಕೊತೀನಿ ಎಣ್ಣೆಯಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಬಾಡಿಸ್ಕೊಂಡು ಆಮೇಲೆ ಆಲೂಗಡ್ಡೆನ ಸೇರಿಸ್ಕೊಂಡ್ರೆ ಆಯಿತು. ಮಸಾಲೆ ಒಳಗಡೆನೆ ನಾನು ಪನ್ನೀರ್ ಹಾಕ್ತೀನಿ. ನೀವು ಬೇಕಾದರೆ ಮೆಂತ್ಯ ಸೊಪ್ಪು ಹಾಕಿದ್ರಲ್ಲ, ಅವಾಗೆ ಕೂಡ ಹಾಕ್ಬೋದು ಎಣ್ಣೆಯಲ್ಲಿ. ಆಲೂಗಡ್ಡೆ ಕೂಡ ಹಾಕ್ಕೋತಾ ಇದ್ದೀನಿ. ಆಲೂಗಡ್ಡೆ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಆಲೂಗಡ್ಡೆನೂ ಹಾಕಿ ಇವಾಗ ಒಂದು ಸ್ವಲ್ಪ ಗರಂ ಮಸಾಲ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿ, ಇಲ್ಲ ಸ್ವಲ್ಪ ಯಾವುದಾದ್ರೂ ಮಟನ್ ಮಸಾಲ ಆ ಥರ ಎಲ್ಲ ಹಾಕ್ಕೋಬೋದು, ಇಲ್ಲ ಪನ್ನೀರ್ ಮಸಾಲ ಹಾಕ್ಕೋಬೋದು ಇದಕ್ಕೆ. ನೋಡಿ, ಎಲ್ಲ ಹಾಕಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಇವಾಗ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿದೆ ಮಸಾಲೆ ಒಳಗಡೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ನಮ್ಗೆ ನೀರು ಎಷ್ಟು ಬೇಕು, ಸಾರು ಬೇಕಾ, ಗೊಜ್ಜು ಬೇಕಾ, ಇಲ್ಲ ಪಲ್ಯ ಥರ ಬೇಕಾ ನೋಡಿಕೊಂಡು, ಪಲ್ಯ ಹಾಗೆ ಹಾಕಿ ಮಾಡೋಂಗಿದ್ರೆ ನೀರು ಹಾಕಬಾರ್ದು, ಇಷ್ಟೇ ಇದರಲ್ಲಿ ಗೊಜ್ಜೆಲ್ಲ ಬೇಯಿಸ್ಕೊಬೇಕು ಚಪಾತಿ ಮೇಲೆ. ರೈಸ್ಗಂದರೆ ಒಂದು ಸ್ವಲ್ಪ ಸಾರು ರೀತಿ ಮಾಡ್ಕೋತಾ ಇದ್ದೀನಿ ನಾನು. ಮೆಂತೆ ಪನ್ನೀರ್ ಆಲೂಗಡ್ಡೆ ಸಾಂಬಾರು. ಇವಾಗ ನೀರು ಮಿಕ್ಸಿ ಜಾರ್ ತೊಳೆದು ಸೊ ಅದೇ ಮಸಾಲೆ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಆಲೂಗಡ್ಡೆ ಎಲ್ಲ ಬೇಯಬೇಕಲ್ವ, ಹಾಗಾಗಿ ಇನ್ನೊಂಚೂರು ನೀರು ಹಾಕ್ಕೊಳ್ಳೋಣ. ತುಂಬ ರುಚಿ ಇರುತ್ತೆ ಇದು. ಪನ್ನೀರೆಲ್ಲ ತುರಿದು ಹಾಕಿರೋದ್ರಿಂದ ಎಲ್ಲ ಕಡೆಯೂ ಪನ್ನೀರ್ ಸಿಗುತ್ತೆ ಎಲ್ಲರಿಗೂ. ಇಲ್ಲ ಕಟ್ ಮಾಡಿ ಹಾಕಿದ್ರೆ ಒಬ್ರಿಗೆ ಸಿಗುತ್ತೆ, ಒಬ್ರಿಗೆ ಸಿಗಲ್ಲ, ಹಾಗಾಗಿ ತುರಿದು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಶಿನದ ಪುಡಿ ಇಷ್ಟನ್ನು ಹಾಕಿ ಒಂದು ಸರಿ ಮಿಕ್ಸ್ ಮಾಡಿ ಕರೆಕ್ಟಾಗಿ ಒಂದು 5-6 ನಿಮಿಷ, ಒಂದು 10 ನಿಮಿಷ ಅಂತೂ ಚೆನ್ನಾಗಿ ಕುದಿಸ್ಕೊಂಡು ಆವಾಗ ರೆಡಿ ಆಗುತ್ತೆ. ಸೊ ಆಯಿತು ಅಷ್ಟೇ, ಇದು ಕುದೀತಾ ಇರಲಿ.
ಸಾರು ಕುದೀತಾ ಇದೆ. ಸೊ ಕುದಿಬೇಕು, ಇನ್ನೂ ಕುದೀತಿಲ್ಲ. ಸ್ವಲ್ಪ ಎಗ್ ಬುಜ್ಜಿ ಮಾಡ್ಕೊತಾ ಇದ್ದೀನಿ. ಬರೀ ಮೊಟ್ಟೆ, ಫಸ್ಟ್ ಎಣ್ಣೆನ ಹಾಕಿ ಸ್ವಲ್ಪ ಮೊಟ್ಟೆ ಎಲ್ಲ ಒಡೆದಾಕಿ ಸ್ವಲ್ಪ ಉಪ್ಪು ಹಾಗೆಯೇ ಅಚ್ಕಾರದ ಪುಡಿನ ಹಾಕಿ ಈ ರೀತಿಯಾಗಿ ಬಬಲ್ಸ್ ಬಬಲ್ಸ್ ಥರ ಎಗ್ ಬುಜ್ಜಿ ಥರ ಮಾಡ್ಕೊಳ್ಳೋದು. ಇದಕ್ಕೇನು ಹಾಕೊಳ್ಳೋಂಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಎಗ್ ಬುಜ್ಜಿನ ಈ ರೀತಿ ತಿರ್ಗಿಸ್ಕೊಂಡು ಗ್ಯಾಸ್ ಹೈ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ತಿರ್ಗಿಸ್ಕೊತಾ ಇದ್ದರೆ ಬಬಲ್ಸ್ ಬಬಲ್ಸ್ ಆಗಿ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಈ ರೀತಿಯಾಗಿ ಬಬಲ್ಸ್ ಬಬಲ್ಸ್ ಆಗಿ ಸೊ ಸೈಡಲ್ಲಿ ನೆಂಚ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅಂತ ಈ ರೀತಿ ಮಾಡ್ಕೊಂಡಿದ್ದೀನಿ. ಸೊ ಇದಾಯಿತು. ಇವಾಗ ಕುದೀತಾ ಇದೆ. ಇದು ಇನ್ನೂ ಚೆನ್ನಾಗಿ ಗಟ್ಟಿಯಾಗುತ್ತೆ. ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ, ಸಖತ್ತಾಗಿದೆ ಇದು ಸಾಂಬಾರು. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಸೊ ಆಲೂಗಡ್ಡೆ ಸ್ವಲ್ಪ ಬೇಯಬೇಕು ಇನ್ನೂ. ಅಷ್ಟರಲ್ಲಿ ಸ್ವಲ್ಪ ಕೆಲಸಗಳಿದೆ, ಅದೆಲ್ಲ ಮಾಡ್ಕೊತೀನಿ ಸಾರಾಗೋ ಅಷ್ಟರಲ್ಲಿ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು, ಪಾತ್ರೆ ಎಲ್ಲ. ಇವಾಗ ಏನು ಅಡುಗೆದು ಮತ್ತು ಬೆಳಿಗ್ಗೆದೆಲ್ಲ ಇತ್ತು, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಕಸ ಎಲ್ಲ ಗುಡಿಸ್ಕೋಬೇಕು. ಇಲ್ಲಿ ಪಾಪು ಇಲ್ಲಿದ್ದಾನೆ, ಅವಾಗೆ ತಿನ್ನಿಸಿದ್ದೀನಿ. ಸೊ ಇವಾಗ ಮತ್ತೆ ತಿನ್ನಿಸ್ಬೇಕು. ಆಗಿದೆ, ಇವಾಗ ಗ್ಯಾಸ್ ಆಫ್ ಮಾಡ್ಕೋತೀನಿ. ಆಲೂಗಡ್ಡೆ ಬೆಂದಿದೆ. ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಇವತ್ತು ಆಲೂಗಡ್ಡೆ ಪನ್ನೀರ್ ಹಾಕಿ ತುರಿದು ಪನ್ನೀರ್ ಮಾಡಿರೋ, ಪನ್ನೀರನ್ನ ಎಲ್ಲ ತುರಿದು ಈ ರೀತಿ ಸಾಂಬಾರು ಮಾಡಿರೋದ್ರಿಂದ ಎಷ್ಟು ಗಟ್ಟಿಯಾಗಿ ತುಂಬಾ ಚೆನ್ನಾಗಾಗಿತ್ತು. ತುಂಬ ಗಮ್ಮಂತ ಇತ್ತು ಇಡೀ ಮನೆ, ಅಷ್ಟು ಚೆನ್ನಾಗಿರುತ್ತೆ ಇದು ಪನ್ನೀರು ಆಲೂಗಡ್ಡೆ ಸಾಂಬಾರು. ಆಲೂಗಡ್ಡೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತಲ್ವ? ಸೊ ಹಾಗಾಗಿ ಆಲೂಗಡ್ಡೆ ಪಲ್ಯ ಆಗೋ ಅಷ್ಟರಲ್ಲಿ ಕಿಚನ್ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇನ್ನು ಎಲ್ಲರಿಗೂ ಊಟಕ್ಕೆ ಹಾಕ್ಕೊಟ್ಟು ಇವಾಗ ನಾನು ಪಾಪು ತಿನ್ನಬೇಕು. ಸೊ ಪಾಪುಗೆ ತಿನ್ನಿಸ್ತಾ ನಾನು ಕೂಡ ತಿಂತೀನಿ. ಸೊ ಇಷ್ಟು ಅಡುಗೆ ವಿಡಿಯೋ ಮಾಡ್ತಾ ಅಡುಗೆ ಮಾಡಿಕೊಂಡು ಸೊ ಮಾಡೋ ಅಷ್ಟರಲ್ಲಿ 11 ಗಂಟೆ ಆಗಿಬಿಟ್ಟಿದೆ. ಡೈಲಿ ನೈಟ್ ಇದೇ ಟೈಮ್ ಆಗುತ್ತೆ. ನಾವು ಊಟ ಮಾಡಿ ಮಲ್ಕೊಳ್ಳೋ ಅಷ್ಟರಲ್ಲಿ 12 ಗಂಟೆ ಆಗಿಬಿಟ್ಟಿರತ್ತೆ. ಇನ್ನು ಸ್ವಲ್ಪ ಟಿವಿ ನೋಡ್ಕೊಂಡು ಊಟ ಮಾಡಿಬಿಟ್ಟು ಇನ್ನೇನು ಮಲ್ಕೊಳ್ಳೋದು. ಸೊ ಇವತ್ತಿನ ಬ್ಲಾಗ್ ಈ ರೀತಿಯಾಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಡೈಲಿ ಬ್ಲಾಗ್ ಈ ರೀತಿಯಾಗಿತ್ತು. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಒಂದು ಡೈಲಿ ಬ್ಲಾಗ್ ಈ ರೀತಿಯಾಗಿತ್ತು. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆಯಾ ಇಲ್ವಾ ಅಂತೇಳಿ ಕಮೆಂಟ್ ಮಾಡಿ. ಸೊ ಎಷ್ಟೆಲ್ಲ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಡೈಲಿ ಬ್ಲಾಗೊಂದಿಗೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.